ನಂದು ನಂದು, ನಾನೇ, ನನ್ನಿಂದ, ನನಗಾಗಿ, ನನ್ನಲ್ಲಿ, ನಾನೊಬ್ಬನೇ, ನನ್ ಬಿಟ್ರೆ ಇದೆಲ್ಲ ಇದ್ದಾಗ ಬಂಧನಕ್ಕೆ ಒಳಗಾಗ್ತೀವಿ.
ಹಿರಿಯರು ಸರಿಯಾಗೇ ಹೇಳಿದ್ದಾರೆ. ಇವರು ಹೇಳೋದನ್ನು ಕೇಳ್ತಿದ್ರೆ ನನಗೆ ಒಂದು ನೆನಪಾಗುತ್ತೆ. ಲೈಟ್ ಬೆಳಕಿನಲ್ಲಿ ಕೆಲವೊಂದು ಕೀಟಗಳು ಆಟ ಆಡ್ತಿರ್ತವೆ. ನೀವು ನಿಮ್ಮ ಮನೆಗಳಲ್ಲಿ ಈ ಒಂದು ದೃಶ್ಯನ ನೋಡೇ ಇರ್ತೀರ. ಯಾವಾಗ ಲೈಟ್ ಹೋಗುತ್ತೋ, ಕತ್ಲು ಆವರಿಸುತ್ತೋ ಅವಾಗ ಅವು ಚೆಲ್ಲಾಪಿಲ್ಲಿ ಆಗ್ತವೆ, ಕಂಗಾಲಾಗ್ತವೆ. ಈ ಪ್ರಪಂಚದಲ್ಲಿ ಕೆಲವೊಬ್ಬರ ಜೀವನ ಕೂಡ ಅಷ್ಟೇ. ಯಾರು ಎಲ್ಲವೂ ನಂದೇ ಅನ್ನೋ ಒಂದು ಅಹಂಕಾರದಿಂದ ಬದುಕ್ತಾ ಇರ್ತಾರೋ ಅವರು ಯಾವಾಗಲೂ ತುಂಬ ಖುಷಿಯಿಂದ ಜೀವನನ ಎಂಜಾಯ್ ಮಾಡ್ತಿರ್ತಾರೆ. ಅವರು ಮತ್ತೊಬ್ಬರ ಬಗ್ಗೆ ಯೋಚನೆ ಮಾಡೋದಿಲ್ಲ. ಹಾಗಾಗಿ ಇವರು ಹೆಚ್ಚಿನ ಒಂದು ಹಣವನ್ನು, ಆಸ್ತಿಯನ್ನು ಸಂಗ್ರಹಿಸಿರ್ತಾರೆ. ಹಾಗಾಗಿ ಕೆಲವೊಂದು ಅಧಿಕಾರಿಗಳು ಕೂಡ ಇವರನ್ನು ಏನು ಮಾಡೋಕ್ಕೆ ಆಗೋದಿಲ್ಲ. ಆದರೆ ಒಂದು ತಿಳ್ಕೋಬೇಕು, ಇದು ಎಷ್ಟು ದಿವಸ, ಎಷ್ಟು ದಿವಸ, ಒಂದಲ್ಲ ಒಂದು ದಿವಸ ಪ್ರತಿಯೊಬ್ಬರೂ ಇಲ್ಲಿಂದ ಹೊರಡಲೇಬೇಕು. ಇಲ್ಲಿ ಯಾರು ಶಾಶ್ವತ ಅಲ್ಲ. ಹೇಗೆ ಲೈಟ್ ಬೆಳಕು ಹೋದಾಗ, ಕತ್ಲು ಬಂದಾಗ ಆ ಕೀಟಗಳು ಹೇಗೆ ಚೆಲ್ಲಾಪಿಲ್ಲಿ ಆಗ್ತಾವೋ ಅದೇ ಥರ ಸಾವು ಹತ್ತಿರ ಬಂದಾಗ ಯಾರು ಅಹಂಕಾರ ಪಡ್ತಾರೋ ಆ ವ್ಯಕ್ತಿಗಳ ಮನಸ್ಸು ಕೂಡ ತುಂಬ ಭಯ ಭೀತಿಯಿಂದ ಕೂಡಿರುತ್ತೆ. ನಾನು, ನಂದು, ನಂದು ಅಷ್ಟು ಆಸ್ತಿ ಇದೆ, ಅದನ್ನೆಲ್ಲ ಹೇಗೆ ಬಿಟ್ಟೋಗೋದು, ನಾನು ಅಷ್ಟೆಲ್ಲ ಹೆಸರು ಮಾಡಿದ್ದೀನಿ, ಅದನ್ನೆಲ್ಲ ಹೇಗೆ ಬಿಟ್ಟೋಗೋದು, ಅಷ್ಟೆಲ್ಲ ಅಧಿಕಾರ ಸಂಪಾದನೆ ಮಾಡಿದ್ದೀನಿ, ಅದನ್ನೆಲ್ಲ ಹೇಗೆ ಬಿಟ್ಟೋಗೋದು ಅನ್ನೋ ಒಂದು ಚಿಂತೆ ಅವರನ್ನು ಯಾವಾಗಲೂ ಕಾಡ್ತಾ ಇರುತ್ತೆ. ನೋಡಿ, ಇಲ್ಲಿ ಏನೆಲ್ಲ ಅನಾಹುತಗಳು ಆಗ್ತಾ ಇದ್ದಾವೋ ಅವೆಲ್ಲ ಮೊದಲು ಶುರುವಾಗೋದೇ ನಂದು, ನಮ್ದು. ನೋಡಿ, ಅದು ನನ್ನ ಜಾತಿ, ಅದು ನನ್ನ ಧರ್ಮ, ಅದು ನಮ್ಮ ಧರ್ಮ. ಈ ಥರ ಯಾವಾಗ ನಾವು ಮನಸ್ಸಲ್ಲಿ ಅನ್ಕೊಂತೀವೋ ಆಗ ಬೇರೆಯವರು ಕೂಡ ನಮಗೆ ವಿರುದ್ಧವಾಗಿ ಕಾಣಿಸ್ತಾರೆ. ಹಾಗಾಗಿ ಅಲ್ಲಿ ಕೋಮು ಗಲಭೆ, ದ್ವೇಷ ಅನ್ನೋದು ಹೆಚ್ಚಾಗಿ ಹರಡುತ್ತೆ. ನೋಡಿ, ಸಣ್ಣ ಪುಟ್ಟ ಅನಾಹುತಗಳು ಕೂಡ ಆಗೋದು ನಾನು, ನಂದು ಅನ್ನೋದ್ರಿಂದಾನೆ. ಅವಳು ನನ್ನ ಹುಡುಗಿ, ಅದು ನನ್ನ ಕಾರು, ಅದು ನನ್ನ ಮನೆ, ಅದು ನನ್ನ ಆಸ್ತಿ, ನಾನು ನಂದು ಅನ್ನೋದು ಇರಬೇಕು. ಆದರೆ ಅವುಗಳ ಮೋಹಕ್ಕೆ ಒಳಗಾಗಬಾರ್ದು. ಯಾವಾಗ ವ್ಯಕ್ತಿ ಮೋಹಕ್ಕೆ ಒಳಗಾಗ್ತಾನೆ ಅಂದರೆ ಅದು ಮಾತ್ರ ಸತ್ಯ ಅಂತ ಅನ್ಕೊಂತಾನೆ. ತಾನು ಏನು ಸಂಪಾದನೆ ಮಾಡಿದಾನೋ ಅದು ಮಾತ್ರ ಸತ್ಯ, ಅದೇ ನನ್ನನ್ನು ಕಾಪಾಡೋದು, ಅದರಿಂದ ನಾನು ಮಾತ್ರ ಬದುಕೋದು ಅಂತ ಅನ್ಕೊಂತಾನೆ. ಹಾಗಾಗಿನೇ ಯಾರು ಏನಾದರೂ ಪರವಾಗಿಲ್ಲ, ನಾನು ಮಾತ್ರ ಚೆನ್ನಾಗಿರಬೇಕು ಅನ್ನೋ ಒಂದು ಯೋಚನೆಯಲ್ಲಿ ಹೆಚ್ಚಿನ ಒಂದು ಹಣವನ್ನು ಗುಟ್ಟಾಗಿ ಸಂಗ್ರಹಿಸಿ ಇಡ್ತಾನೆ. ಆದರೆ ಎಷ್ಟು ಹಣ ಆಸ್ತಿ ಕೂಡಿಟ್ರು ಏನು ಪ್ರಯೋಜನ?
ವ್ಯಕ್ತಿಯಲ್ಲಿ ಒಂದು ನೆಮ್ಮದಿ ಇಲ್ಲ ಅಂತಂದರೆ ಅವನ ಹತ್ರ ಏನಿದ್ರು ಎಲ್ಲನೂ ವ್ಯರ್ಥನೇ. ಒಂದು ಒಳ್ಳೆ ಕಾಸ್ಟ್ಲಿ ಹಾಸಿಗೆ ಅವನು ಕೊಂಡ್ಕೋಬೋದು, ನಿದ್ರೆ ಕೊಂಡ್ಕೊಳ್ಳೋಕ್ಕಾಗೋದಿಲ್ಲ. ಒಂದು ಕಾಸ್ಟ್ಲಿ ಮೆಡಿಸಿನ್ ಅವನು ಕೊಂಡ್ಕೋಬೋದು, ಆರೋಗ್ಯನ ಕೊಂಡ್ಕೊಳ್ಳೋಕೆ ಆಗೋದಿಲ್ಲ. ಹಾಗಾಗಿ ಅವನಿಗೆ ಗೊತ್ತು ಇಲ್ಲದೆ ಇರೋ ಅನೇಕ ವಿಚಾರಗಳು ಇದ್ದಾವೆ. ವ್ಯಕ್ತಿ ಅವುಗಳನ್ನು ತಿಳ್ಕೋಬೇಕು ಜೀವನದಲ್ಲಿ. ಮೊದಲು ಮೊದಲು ಜೀವನ ಅಂದರೆ ಏನು ಅನ್ನೋ ಅನ್ನೋದು ವ್ಯಕ್ತಿಗೆ ಸ್ಪಷ್ಟವಾಗಿ ಗೊತ್ತಾಗಬೇಕು. ಆವಾಗ ಮಾತ್ರ ವ್ಯಕ್ತಿಗೆ ಯಾವುದು ನಂದು ಯಾವುದು ನಂದಲ್ಲ ಅನ್ನೋದು ಗೊತ್ತಾಗುತ್ತೆ. ಒಂದು ಸಣ್ಣ ವಿಷಯ ಏನಂದರೆ, ತುಂಬ ಜನ ನಂದು ಅದು ಹೋಯ್ತು, ನಂದು ಇದು ಹೋಯ್ತು, ನಾನು ಅದನ್ನು ಕಳ್ಕೊಂಡೆ, ನಾನು ಇದನ್ನು ಕಳ್ಕೊಂಡೆ ಅಂತ ಹೇಳಿ ತುಂಬ ಕೊರಗ್ತಾ ಇರ್ತಾರೆ. ಬರುವಾಗ ನೀವು ಏನು ತಗೊಂಡು ಬಂದ್ರಿ? ಏನೂ ಇಲ್ಲ, ಏನೂ ಇಲ್ಲ, ನಾವಿಲ್ಲಿ ಕಳ್ಕೊಳ್ಳೋಕ್ಕೆ ಏನೂ ಇಲ್ಲ. ನೋಡಿ, ಒಂದು ಸೂಕ್ಷ್ಮವಾದ ವಿಷಯ ನಮಗೆ ಗೊತ್ತಿರಬೇಕು. ಒಬ್ಬ ವ್ಯಕ್ತಿ ಒಂದು ದೊಡ್ಡದೊಂದು ಮನೆ ಕಟ್ಟಿದ ಅಂತಂದರೆ ಅವನಲ್ಲಿ ಅದು ನಂದೇ ಮನೆ, ನಾನೇ ಕಟ್ಟಿದ್ದು, ನಾನೇ ಶ್ರಮಪಟ್ಟಿದ್ದು, ಅದು ನನ್ನಿಂದ ಮಾತ್ರ ಆಗಿದ್ದು ಅಂತ ಯಾವತ್ತಿಗೂ ಆ ವ್ಯಕ್ತಿ ಅನ್ಕೋಬಾರ್ದು. ಯಾಕೆ ಅಂದರೆ ನೋಡಿ, ಒಬ್ಬ ವ್ಯಕ್ತಿ ಕಷ್ಟಪಡಬೇಕು ಅಂತಂದರೆ ಆ ವ್ಯಕ್ತಿಗೆ ಮೊದಲು ಏನು ಬೇಕು? ದೇಹ. ಆಮೇಲೆ ದೇಹ ಚೆನ್ನಾಗಿರಬೇಕು ಅಂದರೆ ಆಹಾರ. ಆಹಾರ ಬೇಕು ಅಂತಂದರೆ ಅವನದನ್ನು ಯಾವ ರೀತಿ ತಗೋಬೇಕು, ಯಾವ ರೀತಿ ಗಳಿಸ್ಬೇಕು ಆಹಾರನ, ಅದಕ್ಕೆ ಬುದ್ಧಿವಂತಿಕೆ ಬೇಕಲ್ಲ. ಹಾಗಾಗಿ ಮೆದುಳು ಬೇಕು. ಒಂದು ಯೋಚನೆ ಮಾಡೋಣ, ಮೆದುಳನ್ನು ನಮಗೆ ಯಾರು ಕೊಟ್ಟಿದ್ದು? ನಾವೇ ಅದನ್ನು ಕ್ರಿಯೇಟ್ ಮಾಡ್ಕೊಂಡ್ವಾ? ಭೂಮಿಯಿಂದ ನಾವು ತಿಂತೀವಲ್ಲ ಆಹಾರ, ಅವನ್ನೆಲ್ಲ ಯಾರು ಕೊಟ್ಟಿದ್ದು? ನಾವೇ ಕ್ರಿಯೇಟ್ ಮಾಡ್ಕೊಂಡ್ವಾ? ಇಲ್ಲ. ನೋಡಿ, ಇವತ್ತು ನಾವು ಏನೆಲ್ಲ ಸಂಪಾದನೆ ಮಾಡ್ತಾ ಇದ್ದೀವಲ್ವಾ, ನಾವು ಇವತ್ತು ಬದುಕ್ತಾ ಇದ್ದೀವಲ್ವಾ, ಅದು ನಂದು ನಂದು ಅಂತ ಹೇಳ್ತಾ ಇದ್ದೀವಲ್ವಾ, ಅದಕ್ಕೆ ಮೂಲ ಕಾರಣ ನಮ್ಮ ಹಿಂದೆ ಒಂದು ಶಕ್ತಿ ಇದೆ. ನಾವಿಲ್ಲಿ ಟಿಕೆಟ್ ಬುಕ್ ಮಾಡಿ ಬಂದಿದ್ದಿಲ್ಲ ಸ್ವಾಮಿ. ಭೂಮಿ ಮೇಲೆ ನಾವು ಬರ್ತಿ ಹೋಗಬೇಕು, ಇಲ್ಲಿ ಬದುಕಬೇಕು ಅಂತ ಹೇಳಿ ನಾವು ಮೊದಲೇ ಅಂದ್ಕೊಂಡಿರಲಿಲ್ಲ. ನಮಗೆ ಅರಿವಿಲ್ಲದೆ ನಾವಿಲ್ಲಿಗೆ ಬಂದಿದ್ದೀವಿ ಅಂದರೆ ನಮ್ಮ ಹಿಂದೆ ಯಾವುದೋ ಒಂದು ಶಕ್ತಿ ಇದೆ, ಒಂದು ಮೂಲ ಶಕ್ತಿ ಇದೆ. ನಾವು ಅದನ್ನು ಮೊದಲು ತಿಳ್ಕೋಬೇಕು. ಆ ಒಂದು ಶಕ್ತಿ ಬಗ್ಗೆ, ಆ ಒಂದು ದೇವರ ಬಗ್ಗೆ ಯಾರು ಜಾಸ್ತಿ ಸ್ವಲ್ಪ ಯೋಚನೆ ಮಾಡ್ತಾರೋ, ಧ್ಯಾನ ಮಾಡ್ತಾರೋ, ನನ್ನ ಹತ್ರ ಇರೋದೆಲ್ಲ ಆ ದೇವರು ಕೊಟ್ಟಿದ್ದು ಅಂತ ಯಾರು ಭಾವಿಸ್ತಾರೋ ಅವರಿಗೆ ಯಾವುದೇ ರೀತಿ ಭಯ ಇರೋದಿಲ್ಲ ಮತ್ತು ಅವರು ಯಾವುದೇ ರೀತಿಯಾದ ಮೋಹಕ್ಕೆ ಒಳಗಾಗೋದಿಲ್ಲ. ಅವರಿಂದ ಏನಾರು ಕಳೆದೋಯ್ತು ಅಂದರೆ, ಏನಾರು ಬಿಟ್ಟೋಯ್ತು ಅಂದರೆ ಅವರು ದುಃಖಕ್ಕೆ ಒಳಗಾಗೋದಿಲ್ಲ.